ಛತ್ರಪತಿ ಶಿವಾಜಿ ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತು ಫೆಬ್ರವರಿ ಹತ್ತೊಂಬತ್ತರ ವೈಶಾಖ ಮಾಸ ಶುಕ್ಲ ಪಕ್ಷ ತದಿಯ ದಿನದಂದು ಪುಣೆ ಜಿಲ್ಲೆಯ ಜುನ್ನರ್ ಪಟ್ಟಣದಲ್ಲಿ ಶಿವನೇರಿ ಕೋಟೆಯಲ್ಲಿ ಜನಿಸ್ತಾರೆ. ತಾಯಿ ಹೆಸರು ಜೀಜಾಬಾಯಿ, ತಂದೆ ಹೆಸರು ಸಾಹಾಜಿ. ತನ್ನ ತಾಯಿ ಜಿಜಿಯಾಬಾಯಿಗೆ ಸಂಭಾಜಿಯ ನಂತರ ಹುಟ್ಟಿದ ಎಲ್ಲಾ ಮಕ್ಕಳು ಸಾವನ್ನಪ್ಪುತ್ತಿರುವಾಗ ಶಿವಾಯಿ ಎಂಬ ಪಾರ್ವತಿ ದೇವಿಯ ಹೆಸರನ್ನ ಶಿವಾಜಿಗೆ ಇಡ್ತಾರೆ. ಸಂಭಾಜಿ ಮತ್ತು ಶಿವಾಜಿ ಅಣ್ಣ ತಮ್ಮಂದಿರು. ಶಿವಾಜಿಯ ವ್ಯಕ್ತಿತ್ವ ಪ್ರಮುಖವಾಗಿ ನಾಲ್ಕು ಗುರುಗಳ ಸಾಂಗತ್ಯದಲ್ಲಿ ಬೆಳೆಯುತ್ತದೆ. ಇವರೆಲ್ಲರ ಮಾರ್ಗದರ್ಶನದಿಂದಾಗಿ ಅತ್ಯಂತ ಪರಾಕ್ರಮಕಾರಿ, ಧೈರ್ಯವಂತ, ಮೇಧಾವಿಯಾಗುತ್ತಾರೆ ಶಿವಾಜಿ. ಶಿವಾಜಿಯ ಮೊದಲ ಗುರು ತಾಯಿ ಜೀಜಾಬಾಯಿ. ಬಾಲ್ಯದಲ್ಲಿ ಆತನ ತಾಯಿ ಹೇಳಿದ ಕತೆಗಳು ಶಿವಾಜಿಯನ್ನ ಪರಾಕ್ರಮಕಾರಿಯಾಗಿ ಮಾಡುತ್ತವೆ. ಎರಡನೇ ಗುರು ದಾದಾಜಿ ಕೊಂಡದೇವ್. ಇವರಿಂದ ರಾಜಕೀಯ ಯುದ್ಧ ತಂತ್ರಗಳನ್ನ ಕಲಿಯುತ್ತಾರೆ ಶಿವಾಜಿ. ಮೂರನೆಯ ಗುರು ತುಕಾರಾಮ್. ಇವರ ಹತ್ತಿರ ಶಿವಾಜಿ ಸಾಮಾಜಿಕ ಸಾಮರಸ್ಯವನ್ನ ತಿಳಿದುಕೊಳ್ತಾರೆ. ಇನ್ನು ನಾಲ್ಕನೆಯ ಗುರುಗಳು ಸಮರ್ಥ ರಾಮದಾಸು. ಇವರ ಹತ್ತಿರ ಆಧ್ಯಾತ್ಮಿಕ, ಹೈಂದವ ಪರಿರಕ್ಷಣೆ, ಜೀವನದ ಪರಮಾರ್ಥ ಎಂಬ ವಿಷಯವನ್ನ ತಿಳಿದುಕೊಳ್ತಾರೆ. ಈ ರೀತಿಯಾಗಿ ಶಿವಾಜಿಯ ವ್ಯಕ್ತಿತ್ವ ಎಲ್ಲಾ ರೀತಿಯಲ್ಲಿ ಶ್ರೇಷ್ಠವಾದ ರೀತಿ ತೀಡಿ ತಿದ್ದಲಾಗಿತ್ತು. ವೀಕ್ಷಕರೇ, ಒಂದು ಬಾರಿ ಶಿವಾಜಿಯ ತಂದೆಯಾದ ಸಾಹಾಜಿಯು ಶಿವಾಜಿ ಹನ್ನೆರಡನೇ ವರ್ಷದ ಬಾಲಕನಾಗಿದ್ದಾಗ ಆತನನ್ನ ಅವರು ಕೆಲಸ ಮಾಡುತ್ತಿದ್ದ ಬಿಜಾಪುರ ಸುಲ್ತಾನರ ದರ್ಬಾರ್ಗೆ ಕರೆದುಕೊಂಡು ಹೋಗ್ತಾರೆ. ಸುಲ್ತಾನರಿಗೆ ಸಲಾಂ ಮಾಡಿದ ತಂದೆ ಮಗನನ್ನ ಕೂಡ ಸಲಾಂ ಮಾಡು ಎಂದು ಹೇಳುತ್ತಾರೆ. ಆದರೆ ಶಿವಾಜಿಯು ತಾನು ಅನ್ಯರಾಜರಿಗೆ ತಲೆ ಬಗ್ಗಿಸಿ ಸಲಾಂ ಮಾಡುವುದಿಲ್ಲ ಎಂದು ಹೇಳುತ್ತಾರೆ. ಶಿವಾಜಿಯ ಈ ಧೈರ್ಯವನ್ನ ತಂದೆ ಶಹಾಜಿಯು ಮನಸ್ಸಿನಲ್ಲೇ ಮೆಚ್ಚಿಕೊಂಡು ಪ್ರಶಂಸಿಸುತ್ತಾರೆ. ಶಿವಾಜಿಯನ್ನ ಬಾಲ್ಯದಿಂದಲೇ ಅಷ್ಟೊಂದು ದೇಶಭಕ್ತಿ ಮತ್ತು ತನ್ನ ಧರ್ಮದ ಅಭಿಮಾನಿಯಾಗುವಂತೆ ಬೆಳೆಸಿದ್ದು ಆತನ ತಾಯಿ ಜೀಜಾಬಾಯಿ. ಅದು ಇಸವಿ ಸಾವಿರದ ಆರುನೂರ ನಲವತ್ತ ಐದು. ಆಗ ಶಿವಾಜಿಗೆ ಹದಿನಾರು ವರ್ಷ ವಯಸ್ಸು. ಆ ವಯಸ್ಸಿನಲ್ಲಿ ಖಡ್ಗವನ್ನ ಹಿಡಿದು ಸಾವಿರ ಮಂದಿ ಮೊಘಲ್ ಸೈನಿಕರೊಂದಿಗೆ ಹೋರಾಡಿ ಬಿಜಾಪುರ ಸುಲ್ತಾನರ ಅಧೀನದಲ್ಲಿದ್ದ ತೋರಣ ಕೋಟೆಯ ಮೇಲೆ ದಾಳಿ ಮಾಡಿ ವಶ ಮಾಡಿಕೊಳ್ಳುತ್ತಾರೆ. ಸಾವಿರದ ಆರುನೂರ ನಲವತ್ತ ಏಳನೇ ವರ್ಷದಲ್ಲಿ ಕುಂದನ್ ರಾಜ್ಗಢ್ ಕೋಟೆ ಪುಣೆ ದಕ್ಷಿಣ ಪ್ರಾಂತ್ಯದ ಮೇಲೆ ತನ್ನ ಅಧಿಕಾರವನ್ನ ಸಾಧಿಸುತ್ತಾರೆ ಶಿವಾಜಿ. ಸಾವಿರದ ಆರುನೂರ ಐವತ್ತ ನಾಲ್ಕರಲ್ಲಿ ಪಶ್ಚಿಮ ಕೊಂಕಣ್ ತೀರವನ್ನ ಗೆದ್ದುಕೊಳ್ಳುತ್ತಾರೆ. ಯುದ್ಧದಲ್ಲಿ ಸೋಲಾಗುವುದು ಎಂಬ ಆಲೋಚನೆ ಬಂದರೆ ಮೊದಲು ಯುದ್ಧದಿಂದ ತಪ್ಪಿಸಿಕೊಳ್ಳಬೇಕು, ಸರಿಯಾದ ಸಮಯ ಬಂದಾಗ ದಾಳಿ ಮಾಡಬೇಕು. ಇದನ್ನ ಮೊದಲು ಪ್ರಪಂಚಕ್ಕೆ ಪರಿಚಯ ಮಾಡಿದ್ದು ಇದೇ ಶಿವಾಜಿ. ಇದನ್ನೇ ಗೆರಿಲ್ಲಾ ಯುದ್ಧ ಎನ್ನುತ್ತಾರೆ. ಸಾವಿರದ ಆರುನೂರ ಐವತ್ತ ಒಂಬತ್ತರಲ್ಲಿ ಬಿಜಾಪುರ ಮಹಾರಾಜನ ಕೋಪ ತಾಪ ಮಿತಿ ಮೀರಿ ಹೋಗುತ್ತದೆ. ಇದಕ್ಕೆ ಕಾರಣ ಶಿವಾಜಿ. ಅಂದು ಶಿವಾಜಿ ಎಂಬ ಆ ಯುವರಾಜನ ವಿರುದ್ಧ ಬಿಜಾಪುರ ಸುಲ್ತಾನ ಯುದ್ಧವನ್ನ ಪ್ರಕಟಿಸುತ್ತಾನೆ. ಆದರೆ ಸಾವಿರಾರು ಸೈನಿಕರೊಂದಿಗೆ ಬಂದಿದ್ದ ಆ ಸುಲ್ತಾನನ ಮೇಲೆ ಯುದ್ಧ ಮಾಡಲಾಗದು ಎಂದು ಮೊದಲೇ ಗ್ರಹಿಸಿದ ಶಿವಾಜಿ ಯುದ್ಧವನ್ನ ಮುಂದೂಡುತ್ತಾನೆ. ಅದಾದ ನಂತರ ಆ ರಾಜ ಸಂಧಾನಕ್ಕೆ ಕರೆಯುತ್ತಾರೆ. ಶಿವಾಜಿ ಸಂಧಾನಕ್ಕಾಗಿಯೇ ಒಂಟಿಯಾಗಿ ಹೋಗುತ್ತಾನೆ. ಪ್ರಮಾದ ತಪ್ಪುವುದಿಲ್ಲ ಎಂದು ಮೊದಲೇ ಗ್ರಹಿಸಿದ್ದ ಶಿವಾಜಿ ನವೆಂಬರ್ ಹತ್ತರಂದು ಅಫ್ಜಲ್ ಖಾನ್ ನನ್ನ ಕೊಲ್ಲುತ್ತಾರೆ. ವೀಕ್ಷಕರೇ, ಶಿವಾಜಿ ಎಲ್ಲಾ ಮತದವರನ್ನ ಗೌರವದಿಂದ ನೋಡುತ್ತಿದ್ದವರು. ತನ್ನ ರಾಜ್ಯದಲ್ಲಿ ಮುಸ್ಲಿಂ ಸಹೋದರರನ್ನ ಕೂಡ ದೊಡ್ಡ ದೊಡ್ಡ ಹುದ್ದೆಗಳ ಆಸನದಲ್ಲಿ ಕೂರಿಸಿದಾತ. ಗುಡಿ ಗೋಪುರಗಳ ಜೊತೆಗೆ ಅನೇಕ ಮಸೀದಿಗಳನ್ನ ಕೂಡ ಕಟ್ಟಿಸ್ತಾರೆ. ಶಿವಾಜಿ ಸೈನ್ಯದಲ್ಲಿ ಮೂರರ ಒಂದು ಭಾಗ ಮುಸ್ಲಿಮರು ಕೂಡ ಇದ್ರು. ಅದಲ್ಲದೆ ಪ್ರಮುಖ ವಿಭಾಗಗಳಾದ ಆಯುಧ ವಿಭಾಗಕ್ಕೆ ಹೈದರಲಿ, ನಾವಿಕಾ ದಳ ವಿಭಾಗಕ್ಕೆ ಇಬ್ರಾಹಿಂ ಖಾನ್, ಮದ್ದುಗುಂಡು ವಿಭಾಗಕ್ಕೆ ಸಿದ್ದಿ ಇಬ್ರಾಹಿಂಗೆ ಅಧ್ಯಕ್ಷ ಪದವಿ ಜವಾಬ್ದಾರಿಯನ್ನ ಕೊಟ್ಟಿದ್ರು ಶಿವಾಜಿ. ದೌಲತ್ ಖಾನ್ ಮತ್ತು ಸಿದ್ದಿ ಖಾನ್ ಪೂರ್ತಿ ಸೈನ್ಯಕ್ಕೆ ಸೈನ್ಯಾಧ್ಯಕ್ಷರಾಗಿದ್ರು. ವಿಶೇಷ ಏನಂದ್ರೆ ಶಿವಾಜಿ ಅಂಗರಕ್ಷಣೆಯಲ್ಲಿ ತುಂಬಾ ಪ್ರಮುಖವಾದ ವ್ಯಕ್ತಿ ಅದಾನಿ ಮೊಹಾತಾರ್. ಇವನು ಶಿವಾಜಿಯನ್ನ ಆಗ್ರಾ ಕೋಟೆಯಿಂದ ತಪ್ಪಿಸಿಕೊಳ್ಳಲು ಪ್ರಮುಖ ಪಾತ್ರ ವಹಿಸುತ್ತಾನೆ. ಶಿವಾಜಿ ಮಹಿಳೆಯರ ಕ್ಷೇಮವನ್ನ ಕೋರಿಕೊಳ್ಳುತ್ತಿದ್ದವನು. ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅಂತ ಇದನ್ನ ಹೇಳಬಹುದು. ಶಿವಾಜಿಯ ಸೈನಿಕರು ಒಮ್ಮೆ ತುಂಬಾ ಸುಂದರವಾದ ಮುಸ್ಲಿಂ ಯುವತಿಯನ್ನ ಬಂಧಿಸಿ ಬಲವಂತದಿಂದ ಕರೆದುಕೊಂಡು ಬಂದು ಶಿವಾಜಿಯ ಮುಂದೆ ಹಾಜರುಪಡಿಸುತ್ತಾರೆ. ಶಿವಾಜಿ ಅವರು ಮಾಡಿದ ಕೆಲಸವನ್ನ ಅಭಿನಂದಿಸಿ ತಮಗೆ ಬಹುಮಾನ ನೀಡುತ್ತಾರೆ ಅಂತ ಆ ಸೈನಿಕರು ಅಂದುಕೊಂಡಿದ್ದರು. ಆದರೆ ಶಿವಾಜಿ ಸೈನಿಕರಿಗೆ ಎಚ್ಚರಿಕೆ ನೀಡಿ ಆ ಯುವತಿಯ ಮುಂದೆ ತಾಯಿ ನಮ್ಮ ಸೈನಿಕರು ಮಾಡಿದ ತಪ್ಪನ್ನ ಕ್ಷಮಿಸು ಎಂದು ಕೇಳಿಕೊಂಡು ರಾಜ ಲಾಂಛನವನ್ನ ನೀಡಿ ಸಕಲ ಗೌರವ ಮರ್ಯಾದೆಗಳೊಂದಿಗೆ ಆ ಯುವತಿಯನ್ನ ಮನೆಗೆ ಸುರಕ್ಷಿತವಾಗಿ ಕಳಿಸಿಕೊಡ್ತಾರೆ. ಪ್ರಸ್ತುತ ದಿನದಂದು ಸಮಾಜದಲ್ಲಿ ಮಹಿಳೆಯರಿಗೆ ಸಮಾನತೆ, ಅಧಿಕಾರ ನೀಡಿರೋದನ್ನ ನೋಡಿರ್ತೇವೆ. ಆದರೆ ಇವೆಲ್ಲವನ್ನ ಅಂದಿನ ಕಾಲದಲ್ಲೇ ಶಿವಾಜಿ ಸಾಧಿಸಿ ತೋರಿಸಿಕೊಟ್ಟಿದ್ದರು. ಸಾವಿರದ ಆರುನೂರ ಐವತ್ತ ಏಳರಲ್ಲಿ ಭಾಗ್ಯನಗರಕ್ಕೆ ಬಂದಿದ್ದ ಶಿವಾಜಿ ಅಲ್ಲಿಂದ ಶ್ರೀಶೈಲಕ್ಕೆ ಹೋಗಿ ಅಷ್ಟ ದಶಪೀಠಗಳಲ್ಲಿ ಒಂದಾದ ಭ್ರಮರಾಂಬ ದೇವಿಯನ್ನ ದರ್ಶನ ಪಡೆದು ಅಲ್ಲೇ ಒಂಬತ್ತು ದಿನಗಳ ಉಪವಾಸ ದೀಕ್ಷಾ ವ್ರತವನ್ನ ಕೈಗೊಳ್ತಾರೆ. ಅದೇ ಭ್ರಮರಾಂಬ ದೇವಾಲಯದಲ್ಲಿ ಶಿವಾಜಿಗೆ ಅತ್ಯಂತ ಶ್ರೇಷ್ಠವಾದ ಖಡ್ಗವೊಂದು ದೇವರ ಅಣತಿಯಂತೆ ಸಿಗುತ್ತೆ. ಇದನ್ನ ಇತಿಹಾಸಕಾರರು ಈ ರೀತಿ ವರ್ಣಿಸಿದ್ದಾರೆ. ಅಂದು ಶಿವಾಜಿಗೆ ಅಮ್ಮ ಪ್ರತ್ಯಕ್ಷವಾಗಿ ನಿನ್ನ ತಲೆ ನನಗೇಕೆ, ನಿನ್ನ ಅಗತ್ಯತೆ ಈ ದೇಶಕ್ಕೆ ತುಂಬಾನೇ ಇದೆ, ನಿನ್ನ ಮೇಧಸ್ಸು ಶಾಸ್ತ್ರ ಪಾಂಡಿತ್ಯವನ್ನ ಧರ್ಮ ರಕ್ಷಣೆಗಾಗಿ ಉಪಯೋಗಿಸು ಎಂದು ಹೇಳಿ ಅಮ್ಮ ಶಿವಾಜಿಗೆ ಒಂದು ಖಡ್ಗವನ್ನ ಕಾಣಿಕೆಯಾಗಿ ನೀಡಿದ್ಲು ಎಂದು ಇತಿಹಾಸಕಾರರು ಉಲ್ಲೇಖಿಸುತ್ತಾರೆ. ಮುಂದೆ ಶಿವಾಜಿಯು ತನ್ನ ಶೇಷ ಜೀವನವನ್ನ ಧರ್ಮ ರಕ್ಷಣೆಗಾಗಿ ಉಪಯೋಗಿಸುತ್ತಾರೆ. ಸತಿ ಸಹಗಮನ ಪದ್ಧತಿಯನ್ನ ನಿಷೇಧ ಮಾಡ್ತಾರೆ. ಜಮೀನ್ದಾರಿ ಮತದಾರಿ ಪದ್ಧತಿಯನ್ನ ರದ್ದುಪಡಿಸ್ತಾರೆ. ತನ್ನ ರಾಜ್ಯದಲ್ಲಿ ವ್ಯವಸಾಯವನ್ನ ಹೆಚ್ಚು ಅಭಿವೃದ್ಧಿಯಾಗುವಂತೆ ಮಾಡಿ ಯಂತ್ರ ಉಪಕರಣಗಳನ್ನ ಕೂಡ ಉಪಯೋಗಿಸಲು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, ಸಾವಿರದ ಆರುನೂರ ಐವತ್ತ ಏಳರವರೆಗೂ ಶಿವಾಜಿಗೆ ಮೊಘಲರೊಂದಿಗೆ ಉತ್ತಮ ಸಂಬಂಧವೇ ಇತ್ತು.
ಔರಂಗಜೇಬ್ ಮಾಡುತ್ತಿದ್ದ ಯುದ್ಧಗಳಲ್ಲಿ ಶಿವಾಜಿ ತುಂಬಾ ಸಹಾಯ ಮಾಡ್ತಾ ಇದ್ರು. ಸಹಾಯದ ಪ್ರತಿಫಲವಾಗಿ ಬಿಜಾಪುರ ಕೋಟೆಯನ್ನ ಕೇಳಿದ್ರು ಶಿವಾಜಿ. ಆದ್ರೆ ಔರಂಗಜೇಬ ಅದಕ್ಕೆ ಒಪ್ಪಿಕೊಳ್ಳೋದಿಲ್ಲ. ಇದೇ ಮನಸ್ತಾಪದಿಂದಾಗಿ ಸಾವಿರದ ಆರುನೂರ ಐವತ್ತ ಏಳರ ಮಾರ್ಚ್ನಲ್ಲಿ ಮೊಘಲರ ಸಾಮ್ರಾಜ್ಯದ ಮೇಲೆಯೇ ಶಿವಾಜಿಯ ಅನುಚರರು ದಾಳಿ ಮಾಡ್ತಾರೆ. ಇದರಿಂದಾಗಿ ಶಿವಾಜಿ ಮತ್ತು ಮೊಘಲರ ನಡುವೆ ಶತ್ರುತ್ವ ಬೆಳೆಯುತ್ತದೆ. ಸೂರ್ಯೋದಯದಿಂದ ಸೂರ್ಯಾಸ್ತವಾಗುವವರೆಗೂ ಯುದ್ಧ ಮಾಡಬೇಕು ಎಂಬುದು ಪದ್ಧತಿಯಂತೆ ನಡೆದುಕೊಂಡು ಬಂದಿತ್ತು. ಆದರೆ ಈ ನಿಯಮವನ್ನ ಶಿವಾಜಿ ಮುರಿದು ಬಿಡ್ತಾರೆ. ಸಾವಿರದ ಆರುನೂರ ಐವತ್ತ ಒಂಬತ್ತರಲ್ಲಿ ಔರಂಗಜೇಬನು ಮೊಘಲ್ ಸಿಂಹಾಸನವನ್ನ ಏರುತ್ತಾನೆ. ನಂತರ ಆತ ಮೊಘಲರು ಬಿಜಾಪುರದ ಆದಿಲ್ ಶಾಹಿಯೊಂದಿಗೆ ಸಹಿ ಮಾಡಿದ ಒಪ್ಪಂದವನ್ನ ಜಾರಿಗೊಳಿಸಲು ದೊಡ್ಡ ಸೈನ್ಯದೊಂದಿಗೆ ಶೈಸ್ತಾ ಖಾನ್ನನ್ನ ಡೆಕ್ಕನ್ ವೈಸ್ರಾಯ್ ಆಗಿ ನೇಮಕ ಮಾಡ್ತಾನೆ. ಈತ ಬಂದವನೇ ಮರಾಠರ ಜೊತೆ ಯುದ್ಧವನ್ನೇ ಶುರು ಮಾಡ್ತಾನೆ. ಪುಣೆಯನ್ನ ವಶಪಡಿಸಿಕೊಂಡ ನಂತರ ಶಿವಾಜಿಯ ಸಾಮ್ರಾಜ್ಯದ ಕೇಂದ್ರ ಹಾಗೂ ಕೆಲವು ಕೋಟೆಗಳನ್ನ ವಶಪಡಿಸಿಕೊಂಡ. ಆತ ಆಕ್ರಮಿಸಿದ್ದು ಮಾತ್ರವಲ್ಲ, ಪುಣೆಗೆ ಮರಾಠರ ಪ್ರವೇಶವನ್ನೇ ನಿಷೇಧ ಮಾಡಿಬಿಡ್ತಾನೆ. ಇದು ಆತ ಎಸಗಿದ ಅತಿದೊಡ್ಡ ತಪ್ಪು. ಶೈಸ್ತಾ ಖಾನ್ನನ್ನ ಪುಣೆಯಿಂದ ಓಡಿಸಲು ಶಿವಾಜಿ ಒಂದು ದಿಟ್ಟ ಯೋಜನೆಯನ್ನೇ ಹಾಕಿಕೊಳ್ತಾರೆ. ಏಪ್ರಿಲ್ ಐದು ಸಾವಿರದ ಆರುನೂರ ಅರವತ್ತ ಮೂರರ ಸಂಜೆ, ಅದು ಮದುವೆಯ ಕಾರ್ಯಕ್ರಮ. ಮದುಮಗನ ಮೆರವಣಿಗೆಯ ಸದಸ್ಯರಂತೆ ವೇಷ ಧರಿಸಿದ ಸುಮಾರು ನಾಲ್ನೂರು ಪುರುಷರೊಂದಿಗೆ ಶಿವಾಜಿ ಪುಣೆಯನ್ನ ಪ್ರವೇಶ ಮಾಡ್ತಾರೆ. ಶೈಸ್ತಾ ಖಾನ್ನನ್ನ ಕೊಲ್ಲುವ ಪ್ರಯತ್ನದಲ್ಲಿ ಅರಮನೆಯ ಮೇಲೆ ದಾಳಿ ಆಗುತ್ತೆ. ಈ ದಾಳಿಯಲ್ಲಿ ಖಾನ್ ಸಾಯದಿದ್ದರೂ ಆತ ಕಿಟಕಿಯೊಂದರಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದಾಗ ಅವನ ಬೆರಳುಗಳನ್ನ ಶಿವಾಜಿ ಕತ್ತರಿಸಿ ಹಾಕ್ತಾನೆ. ಶಿವಾಜಿಯನ್ನ ಚರ್ಚೆ ಮತ್ತು ಸಂಧಾನಕ್ಕಾಗಿ ಸಾವಿರದ ಆರುನೂರ ಅರವತ್ತ ಆರು ಮೇ ಇಪ್ಪತ್ತ ಒಂಬತ್ತರಂದು ಕರೆದು ಆಗ್ರಾದಲ್ಲಿ ಬಂಧಿಸ್ತಾರೆ. ಅಲ್ಲಿಂದ ಶಿವಾಜಿಯನ್ನ ಅಫ್ಘಾನಿಸ್ತಾನಕ್ಕೆ ಕಳಿಸಲು ಪ್ರಯತ್ನಿಸ್ತಾರೆ. ಆದರೆ ಅದನ್ನ ತಿಳಿದುಕೊಂಡ ಶಿವಾಜಿ ಅಲ್ಲಿಂದ ತಪ್ಪಿಸಿಕೊಂಡು ಹೋಗ್ತಾರೆ. ಸಾವಿರದ ಆರುನೂರ ಎಂಬತ್ತ ನಾಲ್ಕರಲ್ಲಿ ಜೂನ್ ಆರರಂದು ಆನಂದನಾಮ ಸಂವತ್ಸರ ಜ್ಯೇಷ್ಠ ಶುದ್ಧ ಗುರುವಾರದಂದು ಕ್ಷತ್ರಿಯ ಕುಲದ ವಂಶಸ್ಥ ಸಿಂಹಾಧೀಶ್ವರ ಶಿವಾಜಿ ಮಹಾರಾಜರಾಗಿ ಶಿವಾಜಿಗೆ ಪಟ್ಟಾಭಿಷೇಕ ನಡೆಯುತ್ತೆ. ಶಿವಾಜಿಯನ್ನ ನಾಶ ಮಾಡಬೇಕು ಅಂದುಕೊಂಡಿದ್ದವರಿಗೆ ಶಿವಾಜಿಯ ಎರಡನೇ ಹೆಂಡತಿ ಸೌರಹ ಬಾಯಿ ಆಯುಧವಾಗಿ ಬದಲಾಗುತ್ತಾಳೆ. ಶಿವಾಜಿಗೆ ಇಬ್ಬರು ಮಕ್ಕಳು, ಮೊದಲ ಹೆಂಡತಿಯ ಮಗ ಸಂಭಾಜಿ, ಇನ್ನು ಎರಡನೆಯ ಹೆಂಡತಿ ಮಗ ರಾಜಾರಾಮ್. ಶಿವಾಜಿ ಸಂಭಾಜಿಯನ್ನ ಹೆಚ್ಚಾಗಿ ಪ್ರೋತ್ಸಾಹಿಸುತ್ತಿದ್ದ. ಶಿವಾಜಿ ಸಾಮ್ರಾಜ್ಯದಲ್ಲಿ ಸಂಭಾಜಿಯ ಮಾತುಗಳು ಹೆಚ್ಚಾಗಿ ನಡೆಯುತ್ತಿದ್ರಿಂದ ಅದನ್ನ ನೋಡಿ ಸಹಿಸಿಕೊಳ್ಳಲಾರದೆ ಸೌರಹ ಬಾಯಿ ಶತ್ರುಗಳ ಜೊತೆ ಸೇರಿಕೊಳ್ಳುತ್ತಾಳೆ. ಹೀಗಿರುವಾಗ ಒಂದು ದಿನ ಶಿವಾಜಿಗೆ ರಕ್ತ ವಾಂತಿಯಾಗಿ ನೋಡ ನೋಡುತ್ತಿದ್ದಂತೆ ಶಿವಾಜಿ ಹಾಸಿಗೆಯ ಮೇಲೆ ಕುಸಿದು ಬಿದ್ದು ವಿಧಿವಶರಾಗುತ್ತಾರೆ. ಶಿವಾಜಿಯ ಮೇಲಿನ ಅಸಮಾಧಾನದಿಂದಲೇ ಅವನ ಎರಡನೇ ಹೆಂಡತಿ ಸೌರಹ ಬಾಯಿ ವಿಷವನ್ನ ಹಾಕಿ ಸಾಯಿಸಿದಳು ಎಂದು ಕೆಲ ಇತಿಹಾಸಕಾರರು ಹೇಳುತ್ತಾರೆ. ಆದರೆ ಅದಕ್ಕೆ ಯಾವುದೇ ನಿಖರವಾದ ಪುರಾವೆಗಳಿಲ್ಲ. ಶಿವಾಜಿಯ ಅಂತ್ಯ ವಿಷಪ್ರಾಸನದಿಂದಲೇ ಆಯಿತೆ, ಇಲ್ಲ ತೀವ್ರ ಅನಾರೋಗ್ಯದಿಂದಲೇ ಆಯಿತೆ, ಇದು ಇಂದಿಗೂ ಕೂಡ ನಿಗೂಢ.